ಏನು ಇವತ್ತು ನಗವಾರ ಹಾಲು ಉತ್ಪಾದಕರ ಸಹಕಾರ ಸಂಘದ ಒಂದು ಇದಲ್ವಾ, ಇದು ವಾರ್ಷಿಕ GBMC ಸಾಮಾನ್ಯ ಸಭೆಯನ್ನು ಎಲ್ಲ ನಮ್ಮ ರೈತ ಬಾಂಧವರು ಆಗಮಿಸಿದ್ದಾರೆ. ಅದೇ ರೀತಿ ನಗವಾರ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರಾದ ಎನ್ ಚಂದ್ರಶೇಖರನವರೇ, ಅದೇ ರೀತಿ ನಮ್ಮ ಹಿರಿಯರಾದ ನಗವಾರ ರೆಡ್ಡಣ್ಣವರವರೇ ಮತ್ತು ಪೆದ್ದೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ತಿಮ್ಮರಾಜ್ ಅವರೇ ಮತ್ತು ಪೆದ್ದೂರು ಮಾಜಿ ಅಧ್ಯಕ್ಷರಾದ ವಾಸು ಅವರೇ, DVC Chandrashekhar ಅವರೇ, SVR Ramachandra ಅವರೇ, ಅದೇ ರೀತಿ ನಮ್ಮ ಉತ್ನೂರು ಅರುಣ್ ಕುಮಾರ್ ಎಲ್ರಿಗೂ ಗೊತ್ತು ಅಲ್ವಾ? ಉತ್ನೂರು ಅರುಣ್ ಕುಮಾರ್ ಅಂದ್ರೆ ಎಲ್ರಿಗೂ ಗೊತ್ತು, ನಮ್ಮ ಉತ್ನೂರು ಅರುಣ್ ಕುಮಾರ್ ಅವರೇ ಮತ್ತು NRM ಮಂಜಣ್ಣವರೇ ಮತ್ತು ನಮ್ಮ ಶ್ರೀರಾಮ್ ಅವರೇ, ಇದು ಅಧಿಕಾರಿಗಳು ನಮ್ಮ KMF ಅಧಿಕಾರಿಗಳಾದ CM Shriram ಅವರೇ, ಅದೇ ರೀತಿ ಗಡ್ಡೂರು ಪಂಚಾಯತಿ ಅಧ್ಯಕ್ಷರಾದ ರಾಜು ಅವರೇ, ನಮ್ಮ ಭಾಷೆ ಅವರೇ, ಸೀನಪ್ಪ ಅವರೇ, ಮತ್ತು ಎಲ್ಲ ಮುನೇಂದ್ರ ಅವರೇ ಮತ್ತು ಎಲ್ಲ ಸಂಘದ ಸದಸ್ಯರುಗಳು ಮತ್ತು ಎಲ್ಲ ಹಾಲು ರೈತ ಬಾಂಧವರು ಮತ್ತು ಊರಿನ ಎಲ್ಲ ಹಿರಿಯರು ಮತ್ತು ಮಾಧ್ಯಮ ಮಿತ್ರರು ಎಲ್ರಿಗೂ ನಮಸ್ಕರಿಸ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲ ಗಣ್ಯರನ್ನು ಆಗಮಿಸಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ನಮ್ಮ ಡೈರಿ ಬಗ್ಗೆ ಒಂದೆರಡು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಂದರೆ, ನಾವು ಒಂದು ಫಸ್ಟು ಸ್ಟಾರ್ಟ್ ಮಾಡಿದಾಗ ಬಾಡಿಗೆ ಒಂದು ಶೆಡ್ಡಲ್ಲಿದ್ದು, ಆವಾಗ ಡೈರಿಗೆ 15 ಕ್ಯಾನ್ ಬರ್ತಾಯಿತ್ತು. ಆವಾಗ ಎಲ್ಲರೂ ಹಾಲು ಹಾಕುತ್ತಾ ಇದ್ರು, ಎಲ್ಲರೂ ಹಾಕ್ತಾ ಇದ್ರು, ಅದಕ್ಕೋಸ್ಕರ 15 ಕ್ಯಾನ್ ಬರ್ತಾಯಿತ್ತು. ಇವಾಗ ಯಾಕೆ ಕಡಿಮೆ ಆಗಿದೆ ಅಂದರೆ, ಸ್ವಲ್ಪ ನಾವು ನಮ್ಮ ಊರು ನಮ್ಮ ಡೈರಿ ಅನ್ನೋದು ಸ್ವಲ್ಪ ನಮ್ಗೆ ಬೇಕಾಗುತ್ತೆ. ಅದಕ್ಕೆ ಎಲ್ಲರೂ ನಾವು ನಮ್ಮ ಮನೆಯಲ್ಲಿ ಒಂದು ಹಸು ಇಟ್ಕೊಂಡ್ರೆ ನಮಗೂ ಆಗತ್ತೆ, ನಮಗೆ ಒಂದು ಊರಿಗೂ ಆಗತ್ತೆ, ನಮ್ಮ ಒಂದು ಡೈರಿಗೂ ಆಗತ್ತೆ. ಒಂದು ಎಲ್ಲರೂ ಒಂದು ಹಾವು ಇಟ್ಕೊಂಡು ಅನ್ನೋದು ಒಂದು ಒಳ್ಳೇದ ಒಂದು ಕೆಲಸ ಆಗುತ್ತೆ. ಅದಕ್ಕೆ ನಾವು ನಮ್ಮ ಡೈರಿ ಅಂದರೆ ಒಂದು ಗುಣಮಟ್ಟದ ಹಾಲನ್ನು ನಾವು ಕೊಡ್ಬೇಕು. ಕೆಲವು ಕಡೆ ನೋಡ್ತಾ ಇರ್ತೀವಿ, ಏನೇನೋ ಮಿಕ್ಸ್ ಮಾಡ್ಕೊಂಬರೋದು, ಆ ಡೈರಿ ಇಂಪ್ರೂವ್ಮೆಂಟ್ ಆಗಲ್ಲ ಅಂತ. ಇದೇ ಥರ ಇವತ್ತು ಸಂತೋಷ ಆಗುತ್ತೆ. ಸುಮಾರು 10 ಲಕ್ಷ ನಮ್ಮ ಡೈರಿದು ಅಮೌಂಟ್ ಇದೆ ಅಂತ. ಅದೇ ರೀತಿ ನಾವು ನಮ್ಮ ಡೈರಿಯಲ್ಲಿ ಒಳ್ಳೆಯ ಒಂದು ಗುಣಮಟ್ಟ ಒಂದು ಡಿಗ್ರಿ ಬರೋವಂಥ ಹಾಲು ಹಾಕಿದಾಗ 10 ಲಕ್ಷ ಅಲ್ಲ, 25 ಲಕ್ಷ, 30 ಲಕ್ಷ ಕೂಡ ಬರ್ಬೋದು. ಕೆಲ ಕಡೆ ನೋಡಿದ್ರಿ ನೀವು, ಕಾಡಿನಲ್ಲಿ ನೋಡಿ ಯಾವ ಥರ ಇದೆ ಬಿಲ್ಡಿಂಗು. ಬೇರೆ ಬೇರೆ ಕಡೆ ನೋಡಿ, ಸ್ವಂತ ಬಿಲ್ಡಿಂಗು ಅದು ಒಂದು ಕಮಿಟಿಯ ಅಮೌಂಟಲ್ಲೇ ಆ ಥರ ಕಟ್ಟಿದ್ದಾರೆ. ಅದಕ್ಕೆ ಈ ಕಾರ್ಯಕ್ರಮಕ್ಕೆ ನಮ್ಮ ಕಾಡಿನಲ್ಲಿ ನಾಗರಾಜನವರು ಬರಬೇಕಾಗಿತ್ತು ಮತ್ತು ನಮ್ಮ ಶಾಸಕರು ಸಮೃದ್ಧಿ ಮಂಜಣ್ಣವರು ಬರಬೇಕಾಗಿತ್ತು. ಬೇರೆ ಒಂದು ಕಾರ್ಯಕ್ರಮಗಳಿರೋದ್ರಿಂದ ಬರೋಕ್ಕಾಗಿಲ್ಲ. ಹೋಗಿ ನೀವೆಲ್ಲ ಅದನ್ನು ಆ ಕಾರ್ಯಕ್ರಮವನ್ನ ಮುಗಿಸ್ಕೊಂಡು ಬನ್ನಿ ಅಂತ ಹೇಳಿದ್ರು. ಅದೇ ರೀತಿ ಎಲ್ಲರೂ ಬಂದು ಇವತ್ತು ನಮ್ಮ ಅಧ್ಯಕ್ಷರ ಮತ್ತು ಸದಸ್ಯರ ಸಮ್ಮುಖದಲ್ಲಿ ಎಲ್ಲ ಇವತ್ತು ಕಾರ್ಯಕ್ರಮವನ್ನ ಯಶಸ್ಸು ಮಾಡ್ತಾ ಇದ್ದಾರೆ. ಇವತ್ತು ಕಾಡೇನಹಳ್ಳಿ ನಾಗರಾಜನ ಬಗ್ಗೆ ಒಂದು ಮಾತಾಡ್ಬೇಕಂದ್ರೆ, ಅವರು ಒಂದು ಸದಸ್ಯರಾದ ಮಾಜಿ ಅಧ್ಯಕ್ಷರಾಗಿದ್ರು ಮತ್ತು ಸದಸ್ಯರಾದ್ರು. ಆವಾಗ ಕೂಡ ಎಲ್ಲಾ ಡೈರಿಗಳಲ್ಲಿ ಯಾವುದೇ ಒಂದು ನಮ್ಮ KMF ಇಂದ ಬರೋ ಸ್ಕೀಮ್ಗಳು ಯಾವ್ದನ್ನ ಇರಲಿ, ಅಲ್ಲಿ ಅಲ್ಲಿಗೂ ಡೈರಿಗಂತ ತೊಳಬೇಕು ಅಂತೇಳಿ ಎಲ್ಲಾ ಇದು ಸವಲತ್ತನ್ನು ಮಾಡಿಕೊಟ್ಟಿದ್ದಾರೆ. ಎಲ್ಲಾ ಕಡೆನೂ ಒಂದು ಬಿಲ್ಡಿಂಗ್ ಆಗ್ಲಿ, ಒಂದು ಹೊಸದಾಗಿ ಡೈರಿ ಆಗ್ಲಿ, ಎಲ್ಲಾನು ಅವರೊಂದು ಕೈಲಾದಷ್ಟು ಸಹ ಮಾಡಿದ್ದಾರೆ. ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಒಳ್ಳೆಯ ಒಂದು KMF ಅಂದ್ರೆ ನಮ್ಮ ತಾಲೂಕಲ್ಲಿ ಒಂದು ಒಳ್ಳೆಯ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಅವರು ಕೂಡ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಶಾಸಕರು ಅದೇ ತರ ನಮ್ಮ ಡೈರಿಗಳಂದ್ರೆ ಇವತ್ತು ಒಂದು ಡೈರಿ ಕಟ್ಬೇಕಂದ್ರೆ 3 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದಾರೆ. ಒಂದು ಡೈರಿ ಕಟ್ಬೇಕಂದ್ರೆ 3 ಲಕ್ಷ ಅವರು ನಾನು ಕೊಡ್ತೀನಿ, ಅವ್ರ ಸ್ವಂತ ಇದ್ರಲ್ಲಿ ಕೊಡ್ತೀನಿ, ಕಟ್ರಿ, ಎಲ್ಲಾ ಊರಲ್ಲಿ ಒಳ್ಳೆ ಡೈರಿ ಇರಬೇಕು ಅಂತ. ಇವಾಗ ನಮಗೆ ಒಂದು ಸ್ವಲ್ಪ ಡೈರಿ ಒಂದು ಸೋರ್ತಾ ಇದೆ, ಎಲ್ಲ ಸ್ವಲ್ಪ ಇದಾಗಿದೆ. ಏನನ್ನ ಆದ್ರೂ ಸಹ ನಮ್ಮ ರೋಡ್ ನಮ್ಮ ಶಾಸಕರಿಂದ 3 ಲಕ್ಷ ಕೊಡ್ತಾರೆ. ಇವತ್ತೇನ ಇದು ಮಾಡ್ಬೇಕಂದ್ರೆ ನನ್ನಿಂದ 1 ಲಕ್ಷ ಕೊಡ್ತೀನಿ, ನನ್ನಿಂದ 1 ಲಕ್ಷ ಕೊಡ್ತೀನಿ. ನಮ್ಮೂರು ಡೈರಿ ಇದು, ನಮ್ಮ ಸ್ವಂತ ಡೈರಿ. ಈ ಡೈರಿಗೆ ಎಲ್ಲೋದ್ರೂ ನಾನು ನಗವಾರ ಅಂತ ಹೇಳ್ಕೋಬೇಕು. ನಗವಾರದಿಂದ ನಾನು ಆಚೆ ಹೋಗಿ ಇದಾಗಿರೋದು. ನಾನು ಎಷ್ಟೇ ಎಂತ ಇಂಪ್ರೂವ್ಮೆಂಟ್ ಆಗಲಿ, ಎಂತ ಎಷ್ಟೇ ಇದಾಗಲಿ, ನಾನು ಇಲ್ಲಿಂದ ರೈತನಾಗಿ ರೈತಿಂದ ಬೆಳೆದು ರೈತಿಂದ ಹೋಗಿರೋದಷ್ಟೇ. ಅದಕ್ಕೋಸ್ಕರ ನಮ್ಮ ಶಾಸಕರು 3 ಲಕ್ಷ ಕೊಡ್ತಂದ್ರೆ ನನ್ನಿಂದ 1 ಲಕ್ಷ ಕೊಡ್ತೀನಿ. ನೀವು ಯಾವ್ದನ್ನ ಬಿಲ್ಡಿಂಗು ನೀವು ಇದು ಮಾಡ್ಕೋಬೇಕು ಅಂದ್ರೂ ನಾವು ನಿಮ್ಮ ಜೊತೆಯಲ್ಲಿ ಇರ್ತೀವಿ. ಒಳ್ಳೆಯ ಒಂದು ಸಂಘವನ್ನು ಚೆನ್ನಾಗಿ ಬೆಳೆಸ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಇದು ನಾವು ಮಾಡೋ ಕೆಲಸ ಯಾವ ಒಂದೇ ಒಂದು ಡೈರಿ ಒಂದು ಇಂಪ್ರೂವ್ಮೆಂಟ್ ಏನು ಅಂದ್ರೆ ಒಳ್ಳೆ ಒಂದು ಪೊಸಿಷನ್ ತಗೊಂಡೋಗ್ಬೇಕು. ಡೈರಿ ಅಂದ್ರೆ ಹೆಂಗಂದ್ರೆ ಇವಾಗ ನಮ್ಮೂರ್ಗೆ ಒಂದು ಬಸ್ ಬರ್ತಾ ಇರುತ್ತೆ, ಆ ಬಸ್ಸಲ್ಲಿ ಬಂದಾಗ ಪ್ಯಾಸೆಂಜರ್ ಹತ್ತಾ ಇದ್ರೇನೆ ಅದು ಬಸ್ ಬರೋದು, ಪ್ಯಾಸೆಂಜರ್ ನಿಂತೋದ್ರೆ ಬಸ್ ಬರುತ್ತಾ? ಆ ಥರ ಡೈರಿನೂ ಅಷ್ಟೇ, ನಾವೆಲ್ಲರೂ ಸೇರಿ ಹಾಲು ಹಾಕ್ತಾ ಇದ್ರೆ ಡೈರಿ ಇಂಪ್ರೂವ್ಮೆಂಟ್ ಆಗ್ತಾ ಇರ್ತದೆ. ಒಳ್ಳೆ ಒಂದು ನಮಗೆ ಒಳ್ಳೆ ದುಡ್ಡು ಬಂದಾಗ ಗೌರ್ಮೆಂಟಿಂದ 5 ರೂಪಾಯಿ ಕೊಡ್ತೀವಿ ಅಂತ ಹೇಳಿದಾರಲ್ಲ ಸರ್ಕಾರದಿಂದ, ಇವತ್ತು ನಮ್ಮ ಡೈರಿಯಿಂದಾನೇ 1 ರೂಪಾಯಿ 1 ಲೀಟರ್ ಕೊಡ್ಬೋದು ಬೇಕಾದ್ರೆ. ಎಷ್ಟು 1 ಲೀಟರ್ಗೆ 1 ರೂಪಾಯಿ ನಾವು ಕೊಡ್ಬೋದು, ನಮ್ ದುಡ್ಡಿದ್ರೆ ಎಲ್ಲದಕ್ಕೂ ಕೊಡ್ಬೋದು. ಹಸುಗಳಿಗೆ ಒಂದು ಲೋನ್ ಅಂತ ಕೊಡ್ಬೋದು, ಯಾವುದೇ ಒಂದು ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಇದು ಕೊಡ್ಬೋದು. ಎಲ್ಲ ನಮ್ಮ ಡೈರಿಯಲ್ಲೇ ಸಮಾಜ ಸೇವೆ ಅಂದ್ರೆ ಇಲ್ಲೂ ಕೂಡ ಮಾಡ್ಬೋದು, ನಮ್ಮದ್ರಲ್ಲಿರೋ ನಮ್ಮೂರ್ಗೆ ಇದು ಮಾಡ್ಬೋದು. ಅದಕ್ಕೆ ಒಳ್ಳೆ ಒಂದು ಗುಣಮಟ್ಟ ಒಂದು ಹಾಲು ಕೊಟ್ಟು ಎಲ್ಲರೂ ನಾವು ಸಹಕಾರ ಮಾಡಿದ್ರೆ ಡೈರಿ ಇನ್ನು ಸ್ವಲ್ಪ ಇನ್ನು ಸ್ವಲ್ಪ ಇಂಪ್ರೂವ್ಮೆಂಟ್ ಆದ್ರೆ ಇವತ್ತು 10 ಲಕ್ಷ ಆದಂದ್ರೆ ನೆಕ್ಸ್ಟ್ ವರ್ಷ ಒಂದು 25 ಲಕ್ಷ 30 ಲಕ್ಷ ಕೂಡ ನಾವು ಬ್ಯಾಲೆನ್ಸ್ ಮಾಡ್ಬೋದು. ಅಷ್ಟು ನಾವು ಇಂಪ್ರೂವ್ಮೆಂಟ್ ಮಾಡಬೇಕು. ಎಲ್ಲದಕ್ಕೂ ನಾನು ಇವತ್ತೊಂದು ಹೇಳ್ತಾ ಇದ್ದೀನಿ, ಯಾವುದೇ ಒಂದು ನೀವು ಹಸು ಬೇಕಾದ್ರೆ ನಾನು ಹಸು ಕೊಡಿಸ್ತೀನಿ. ನಾನು ಎಷ್ಟು ಅಮೌಂಟ್ ಆಗಿದ್ದೆ ಅಷ್ಟು ಅಮೌಂಟ್ ನಾನು ಕೊಡಿ. ನಿಮ್ಗೆ ನಿಮ್ಮ ನಾನು ಸತ್ತಿಗೆವ್ರಿಗೆಲ್ಲ ತೆಗೆದುಕೊಟ್ಟಿದ್ದೆ, ಆ ಬಜಾರ್ ಸತ್ತಿಗೆಲ್ಲ ನಾನು ಎಷ್ಟು ಕೊಟ್ಟಿದ್ದು 50,000 ಕೊಟ್ಟಿದ್ದೆ, 50,000 ನಾನು ರಿಟರ್ನ್ ಕೊಡು. ನಿನ್ಗೆ ಒಂದು ವರ್ಷವರೆಗೂ ಟೈಮ್ ಅಂತ ಹೇಳಿದ್ದೀನಿ, ಒಂದು ವರ್ಷವರೆಗೂ ನೀನು ಹಾಲು ಹಾಕಿ ಡೈರಿಯಲ್ಲಿ ಹಾಕಿ ನನ್ನ ಅಮೌಂಟ್ ನಾನು ರಿಟರ್ನ್ ಕೊಡು ಅಂತ ಹೇಳಿದ್ದೀನಿ. ಅದೇ ಥರ ಯಾರನ್ನ ಮಾಡೋಂಗಿದ್ರೇನು ನಾನು ಹಸು ತೆಗೆದುಕೊಡ್ತೀನಿ. ಯಾಕಂದ್ರೆ ನಮ್ಮ ಸ್ವಂತೂರು, ನಮ್ಮೂರಲ್ಲಿ ಇಂಪ್ರೂವ್ಮೆಂಟ್ ಆಗಬೇಕು, ನಾವು ನಮ್ಮ ರೈತರು ಇಂಪ್ರೂವ್ಮೆಂಟ್ ಆಗಬೇಕು. ಎಲ್ಲರೂ ನಿಮ್ಮ ಮುಂದೆ ನಾನು ಇರೋನು. ಅದಕ್ಕೋಸ್ಕರ ಈ ಥರ ಕೂಡ ಮಾಡೋಣ, ಇಂಪ್ರೂವ್ಮೆಂಟ್ ಮಾಡೋಣ, ಡೈರಿನ ಒಳ್ಳೆ ಒಂದು ಪೊಸಿಷನ್ ತಗೊಂಡೋಗೋಣ. ಈ ಥರ ಮಾಡಿದ್ರೆ ನಮಗೆ ಡೈರಿನೂ ಒಳ್ಳೆ ಹೆಸರು ಬರುತ್ತೆ, ನಮ್ಮ KMF ಅಲ್ಲಿ ಒಳ್ಳೆ ಒಂದು ಕ್ವಾಲಿಟಿ ಅಂತ ಇರುತ್ತೆ. ಇವತ್ತೊಂದು ಮಾತು ಹೇಳ್ತೀನಿ ನೋಡಿ, ತಿರುಮಲ ಅಲ್ಲಿ ಲಡ್ಡುಗೆ ಏನಾಯ್ತು ಹೇಳು? ಲಡ್ಡು KMF Nandini ಹಾಲು ಹೋಗ್ತಾ ಇದು ತುಪ್ಪ ಹೋಗ್ತಾ ಇತ್ತು. ಆವಾಗ ಹೆಂಗಿರ್ತಾ ಇತ್ತು ಹೇಳು? ನಾವು ಆವಾಗ ತಿರುಮಲಗೆ ಹೋದಾಗ ಒಂದು ಲಾಡು ತಕೊಂಬಂದು ಒಂದು ಎರಡು ಕೊಡ್ತಾ ಇದ್ರು. ಆ ಲಾಡು ಎತ್ಕೊಂಡು ಹೋಗಿ ಊರಿನವರೆಲ್ಲರಿಗೂ ಕೊಡ್ತಾ ಇದ್ರು. ಯಾರನ್ನ ಹೋಗಿ ಬಂದಿದ್ದ ಆ ಸ್ಮೆಲ್ ಹಂಗಿರ್ತಾ, ಒಂದು ಕ್ವಾಲಿಟಿ ಹಂಗಿರ್ತಾ ಇತ್ತು. ಬಸ್ಸಲ್ಲಿ ಬರ್ತಾ ಇದ್ರೆ ಬಸ್ಸಲ್ಲೇ ತಿರುಮಲ ಲಡ್ಡು ಇದ್ರೆ ಆ ತರ ಇರ್ತಾ ಇತ್ತು ಅಲ್ವಾ? ಇವಾಗ 100 ಲಡ್ಡು ಮನೇಲಿ ಮಾಡ್ಕೊಂಡ್ರು ಅದೇನು ಗೊತ್ತಾಗ್ತಾ ಇಲ್ಲ, ಆ ಕ್ವಾಲಿಟಿ ಇಲ್ಲ. ನಮ್ಮ KMF Nandini ಹಾಲನ್ನು ನಿಲ್ಲಿಸ್ಬಿಟ್ಟು ಬೇರೆ ರಾಜ್ಯಗಳಿಂದ ಒಂದು ಇದು ಹಸುಗಳ ಕೊಬ್ಬು, ಅದು ಪ್ರಾಣಿಗಳ ಕೊಬ್ಬು ಎಲ್ಲ ಹಾಕಿ ಅದನ್ನು ಮಿಕ್ಸ್ ಮಾಡಿ ಇಲ್ಲಿ 500-600 ರೂಪಾಯಿ 1 ಕಿಲೋ ಆದ್ರೆ ಅಲ್ಲಿ 300-350 ಸಿಕ್ಕತ್ತಲ್ವಾ? ಅದಕ್ಕೋಸ್ಕರ ಅದನ್ನು ತರಿಸಿ ಅದನ್ನು ಮಾಡಿದ್ದಕ್ಕೆ ಕ್ವಾಲಿಟಿ ಇಲ್ದಿರಾಗೋಯ್ತು. ಎಷ್ಟು ನಾವು ದೇವಸ್ಥಾನನ ನಂಬಿಕೊಂಡು ಆ ದೇವ್ರನ್ನ ಎಷ್ಟು ದರ್ಶನ ಮಾಡ್ಕೊಂಡು ಎಷ್ಟು ಮಾಡ್ಕೊಂತ ಇತ್ತು. ಆ ತರ ಇವತ್ತು ನಮ್ಮ KMF ತುಂಬಾ ತುಪ್ಪಕ್ಕೆ ಅಷ್ಟು ಡಿಮ್ಯಾಂಡ್ ಆಗಿದೆ. ಎಲ್ಲಾ ರಾಜ್ಯಗಳಿಗೂ ನಮ್ಮ KMF ತುಪ್ಪನೇ ಬೇಕು ಅಂತ ಇವಾಗ ಡಿಮ್ಯಾಂಡ್ ಆಗಿದೆ. ಇನ್ನ ಬರೋ ದಿನಗಳಲ್ಲಿ ಹಾಲಿನ ರೇಟ್ ಜಾಸ್ತಿ ಆಗುತ್ತೆ. ಯಾವ ತುಪ್ಪ ಜಾಸ್ತಿ ಆಗುತ್ತೋ, ಡಿಮ್ಯಾಂಡ್ ಆಗುತ್ತೋ, ಇನ್ನ ರೇಟ್ ಜಾಸ್ತಿ ಆಗುತ್ತೆ. ಅದೇ ಆ ತರ ಇವಾಗ ಕ್ವಾಲಿಟಿ ನಮ್ಮ KMF ಅಲ್ಲಿ ಇದೆ. ಅದೇ ಕ್ವಾಲಿಟಿ ನಾವು ಬೆಳೆಸ್ಕೋಬೇಕು. ಅದೇ ರೀತಿ ನಮ್ಮ ರೈತರು ಕೂಡ ಅಷ್ಟೇ, ಒಂದು ಯಾವುದೇ ಒಂದು ನಮ್ಮ ಡೇರಿಯಲ್ಲಿ ಒಂದು ನಮ್ಮ ಕ್ವಾಲಿಟಿಯನ್ನು ಮೈಂಟೆನೆನ್ಸ್ ಮಾಡಿದ್ರೆ ನಾವು ಒಳ್ಳೆ ಒಂದು ಇದಾಗತ್ತೆ. ಅದಕ್ಕೋಸ್ಕರ ನೀವೆಲ್ಲರೂ ಸೇರಿ ನಮ್ಮ ಡೇರಿಯನ್ನು ಇಂಪ್ರೂವ್ಮೆಂಟ್ ಮಾಡಬೇಕು. ನಮ್ಮ ಡೇರಿ ಅಂದ್ರೆ ನಮ್ಮ ದೇವಸ್ಥಾನ ಇದ್ದಂಗೆ. ನಮ್ಮೂರಲ್ಲಿ ಎಷ್ಟು ದೇವಸ್ಥಾನ ಇದ್ರೆ ಆ ದೇವಸ್ಥಾನ ಇದ್ದಂಗೆ ನಮ್ಮ ಡೇರಿ. ಯಾಕಂದ್ರೆ ಅಲ್ಲಿ ಎಷ್ಟು ನಾವು ನೀಟಾಗಿ ನೋಡ್ಕೊಂತೀವಿ ದೇವಸ್ಥಾನ ಅಂದ್ರೆ ಆ ಥರ ಡೇರಿನ ನೋಡ್ಕೋಬೇಕು. ಬೇರೆ ಯಾವುದು ನಮ್ಮ ಲೋಕಲ್ ಬೇರೆ ಅದು ಯಾವುದು ಡೇರಿಗಳು ನಮ್ಮ ಊರಲ್ಲಿ ಇಲ್ಲ, ಯಾವುದನ್ನು ಅಲೋ ಮಾಡಿ ಇಲ್ಲ. ನಮ್ಮ ಡೇರಿ ಒಂದು ನಮ್ಮ KMF ಡೇರಿನ ಇಟ್ಕೊಂಡಿದ್ದೀವಿ. ಆ ಡೇರಿಗನ್ನ ನಾವೆಲ್ಲರೂ ಸಹಕಾರ ಮಾಡಿ ಒಂದು ಇಂಪ್ರೂವ್ಮೆಂಟ್ ಮಾಡಿ ಒಳ್ಳೆ ಕೆಲಸ ಆಗತ್ತೆ. ಈ ತರ ಮಾಡಬೇಕು. ನಮ್ಗೆ ಇದರಲ್ಲಿ ನಾವು ಯಾವುದೇ ರಾಜಕೀಯ ಬೇಡ, ಯಾವುದು ಒಂಥರ ಇದು ಬೇಡ, ಎಲ್ಲರೂ ಒಂದೇ, ನಾವು ಎಲ್ಲರೂ ಒಂದೇ. ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ, ಅದನ್ನ ರೆಡಿ ಮಾಡ್ಕೊಳ್ಳೋಣ. ಯಾವ್ದನ್ನ ಇದ್ರೆ ನಮ್ಮ ಕಮಿಟಿಯಲ್ಲಿ ಇರುತ್ತೆ, ನೀವು ಕಮಿಟಿಯಲ್ಲಿ ಕೂತ್ಕೊಂಡು ಮಾತಾಡ್ಕೊಂಡು ಇದ್ ಮಾಡ್ಕೊಳ್ರಿ. ಡೇರಿ ಅಂದ್ರೆ ಎಲ್ಲ ಒಂದೇ ಪಕ್ಷ ನಮ್ಗೆ, ರೈತರ ಪಕ್ಷ, ರೈತರ ಡೇರಿ ಅಲ್ವಾ? ಯಾವುದೋ ಪಾರ್ಟಿ ಇರಲ್ಲ, ಯಾವ್ದು ಇರಲ್ಲ. ಇವಾಗ ನಾವೆಲ್ಲರೂ ಸೇರಿದ್ದೀವಿ, ಎಲ್ಲಾ ಪಾರ್ಟಿಯವರು ಸೇರ್ತೀವಿ. ಇದು ಎಲ್ಲಾ ಪಾರ್ಟಿಯವರು ಸೇರಿದ್ರು ಒಂಥರ. ಇವತ್ತು ಇಲ್ಲಿ ಇನ್ನೊಂದು ಮಾತೇ ಕೇಳಕ್ ಕೇಳ್ತೀನಿ ನಿಮ್ಗೆ, ನಾವ್ ಯಾರು ನೀವು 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 ಓಟ್ ಹಾಕೋವಾಗ ನಾವು ಹುಟ್ಟಿಲ್ಲ ಅಲ್ವಾ? ನೀವು ಓಟ್ ಹಾಕೋವಾಗ ನಾವು ಹುಟ್ಟಿಲ್ಲ. ಇವತ್ತು ಯಾರು ಇಲ್ಲಿ ಲೀಡ್ರ್ ಇಲ್ಲ, ನೀವೇ ಎಲ್ಲರೂ ಲೀಡ್ರು, ನೀವೇ ಎಲ್ಲರೂ ಲೀಡ್ರು. ನೀವು ಇದ್ರೆ ಲೀಡ್ರು, ನಾವೆಲ್ಲ ಇರುವವರ ಮುಂದೆ ಹೋಗೋದು ಮಾತಾಡಕ್ಕೆ. ಅದಕ್ಕೋಸ್ಕರ ನಮ್ಗೆ ಯಾರು ಲೀಡ್ರ್ ಇಲ್ಲ, ಎಲ್ಲರೂ ನೀವೇ ಲೀಡ್ರು. ನಮ್ಮ ರೈತ ಬಾಂಧವರು, ನಮ್ಮ ಈ ಊರಿನ ದೊಡ್ಡ ಹೆಸರು ಎಲ್ಲರೂ ನಾವೇ, ನೀವು ಲೀಡ್ರು. ಎಲ್ಲೋದ್ರೂ ನಿಮ್ಮ ಒಂದು ಆಶೀರ್ವಾದನೇ ನಾವ್ ಏನ್ ಮಾಡಕ್ಕೂ ಆಗೋದು, ನಿಮ್ಮ ಆಶೀರ್ವಾದ ನಾವೆಲ್ಲನ ಮಾಡಕ್ ಹೋಗೋದು, ನೀವೇ ಎಲ್ಲರೂ. ಅದಕ್ಕೋಸ್ಕರ ಈ ಡೇರಿಗೆ ಒಂದು ಅವಕಾಶ ಮಾಡ್ಕೊಡಿ, ಒಳ್ಳೆ ಹೆಸರು ತನ್ರಿ. ನಗವಾರ ಅಂದ್ರೆ ಒಳ್ಳೆ ಒಂದು ಹೆಸರು ಇರ್ಲಿ ಎಲ್ಲ ನಮ್ಮ ಇದಕ್ಕೆ. ನಮ್ಮ ನಾಗರಾಜನ್ ಅವರ ಸಮ್ಮುಖದಲ್ಲಿ ಕೂಡ ಒಂದು ಒಳ್ಳೆ ಇದು ಮಾಡೋಣ. ನಮ್ಮ ಶಾಸಕರು ನಮ್ಮ ಜೊತೆಯಲ್ಲಿ ಇರ್ತಾರೆ, ಸಮೃದ್ಧಿ ಮಂಜಣ್ಣವರು, ಅವ್ರನ್ನೂ ಜೊತೆಯಲ್ಲಿ ಇಟ್ಕೊಂಡು ನಮ್ಮ ಡೇರಿಗೆ ಏನಾಗಲಿ, ನಮ್ಮ ಊರಿಗೆ ಏನಾಗಲಿ ಯಾವುದೇ ಒಂದು ಒಂದು ಬೇಕಾದ್ರೆ ನಾವು ಕೆಲಸಗಳನ್ನ ಮಾಡಿಸ್ಕೊಳ್ಳೋಣ, ಎಲ್ಲರೂ ಒಂದು ಚೆನ್ನಾಗಿರೋಣ, ಡೇರಿನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋ ಅಂತೇಳಿ ಈ ನಾಲ್ಕು ಮಾತು ಅವಕಾಶ ಕೊಟ್ಟ ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಹಿಂದ್. ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ನಮ್ಮ ಊರಿನ ಪರವಾಗಿ ಸ್ವಾಗತನ ಕೋರ್ತಾ ಇದ್ದೀವಿ. ಇವಾಗ ಅದೇ ರೀತಿ ಇವಾಗ ಹಾಲಿನ ಡೈಲಿ ಹಾಕೋರು ಅಂತವ್ರಿಗೂ ಒಂದು ಗಿಫ್ಟ್ ಅನ್ನ ಕೊಡೋಕ್ ಕೂಡ ಒಂದು ಇವತ್ತಿಂದ ವರ್ಷ ವರ್ಷನೂ ಇದೇ ತರ ಈ ಏನಿದು JBM ಜನರಲ್ ಬಾಡಿ ಮೀಟಿಂಗ್ಗೆ ಎಷ್ಟೇ ನಮ್ಮ ರೈತ ಬಾಂಧವರು ಎಷ್ಟು ಸೇರ್ದಾರಿದ್ದಾರೋ, ಅದು ಎಷ್ಟು ಹಾಲಾಗ್ತಾರೋ ಅವ್ರಿಗೆ ವರ್ಷ ವರ್ಷನೂ ಈ ತರ ನಾವು ಒಂದು ಗಿಫ್ಟ್, ಯಾಕಂದ್ರೆ ನೀವು ಒಳ್ಳೆ ಕ್ವಾಲಿಟಿ ಕೊಡಬೇಕು, ನೀವು ಚೆನ್ನಾಗಿರ್ಬೇಕು ಅಂತೇಳಿ ನಾವು ಇದು ಒಂದು ಇದು ಕೂಡ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮ ವರ್ಷ ವರ್ಷನೂ ಇದೇ ತರ ಮಾಡ್ತೀವಿ. ಅದೇ ನಮ್ಮ ಅರುಣ್ ಕುಮಾರ್ ಅವರು ಹೇಳಿದ್ರು ಕ್ಯಾನ್ ಬೇಕು ಅಂತೇಳಿ, ಒಂದು ಡೇಟ್ ಫಿಕ್ಸ್ ಹಾಕಿ ಆ ಕ್ಯಾನ್ಗಳು ಕೂಡ ಕೊಡ್ಸೋಣ ನಾವು ಇಲ್ಲಿಗೆ ನಮ್ಮ ರೈತರಿಗೆ ಒಳ್ಳೆ ಒಂದು ಕ್ವಾಲಿಟಿ ಇರೋ ಕ್ಯಾನ್ಗಳನ್ನು ಕೂಡ ಕೊಡ್ಸೋಣ, ಅದನ್ನು ಕೊಡ್ಸೋಣ. ಅದೇ ರೀತಿ ನಮ್ಮ ಸಾಧನವರು ಹೇಳ್ತಾ ಇದ್ದಾರೆ, ಇದು ವೆಟನರಿ ಹಾಸ್ಪಿಟ್ಲ್ ಅಂತ ನಮ್ಮ ಶಾಸಕರ ಹತ್ರನೂ ಮತ್ತು ನಮ್ಮ ಅಧ್ಯಕ್ಷರದ ಕಾಡೇಲಿ ನಾಗರಾಜ್ ಹತ್ರ ಮಾತಾಡಿ ಅದನ್ನು ಕೂಡ ಮಾಡಿಸೋಣ. ಯಾಕಂದ್ರೆ ಇವಾಗ ನಮ್ಗೆ ಒಂದು ಏನೇನ್ ಮಾಡಿದ್ರೂ ಒಂದು ಕೆಲಸ ಆಗತ್ತೆ, ಇದು ಒಳ್ಳೆ ಆಗುತ್ತೆ. ನಮ್ಮೂರಲ್ಲಿ ಹೆಚ್ಚಿನ ಹಾಲು ಇವತ್ತು 400 ಲೀಟ್ರು ಒಂದು ಟೈಮ್ಗೆ ಆಗ್ತಾ ಇದಾರೆ. ಮುಂದಿನ ದಿನಗಳಲ್ಲಿ 600, 700, 1000ವರೆಗೂ ಆಗ್ಬೇಕು. ಈ ತರ ಮಾಡೋದಕ್ಕೆ ನಮ್ಗೆ ಹಸುಗಳು ಇರತ್ತೆ ಅಂತೇಳಿ ಇದಕ್ಕೆ ಒಂದು ಅವ್ರಿಗೆ ಅವ್ರ ಗಮನಕ್ಕೆ ತರಿಸ್ತೀವಿ. ಅವರಿಂದ ಇಲ್ಲೇನ ಮಾಡಕ್ಕೆ ಅದು ಒಂದು ವ್ಯವಸ್ಥೆ ಮಾಡ್ಕೊಡೋಣ ಅಂತೇಳಿ ಈ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ನಮಸ್ಕಾರ ಸರ್, ಜೈ ಹಿಂದ್.